ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಸಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಮಂಗಳಂ ಕುರು. ಕೌಸಲ್ಯಾ.
ಅಶ್ವಿನಿ,
ಅಲ್ರಿ, ನಾನು ಬೇಗ ಬಂದಿದ್ದೀನಿ ಯಾಕೆ ಇಷ್ಟೊತ್ತು ಮಾಡ್ಕೊಂಡು ಬರೋದು?
ತಗೊಳ್ಳಿ ಸಾಮಾನು. ಸಾಮಾನೆಲ್ಲ ತಂದಿದ್ದೀನಿ, ಆಕಾಶ ಬುಕ್ಕೆಲ್ಲ ತಂದಿದ್ದೀನಿ.
ಸಾಲ ತಗೊಂಡ್ ಬಂದ್ಬಿಟ್ಟ, ದುಡ್ಡಿಲ್ಲ ಅಂತ ಹೇಳ್ತಾ ಇದ್ರಲ್ಲ, ಮತ್ತೆ ಯಾರ ಹತ್ರ ಸಾಲ ಮಾಡಿದ್ರಿ ನೀವು?
ಇನ್ನೇನ್ ಮಾಡ್ಲಿ, ಆ ಗೌಡರ ಹಣ ಕೆಳ ಹೋದ್ರೆ ನಾನು ಮಾಡಿದ ಸಾಲ ನನ್ನ ಕುತ್ತಿಗೆವರೆಗೆ ಬಂದಿದೆ ಕಣೆ. ಅದಕ್ಕಾಗಿ ಅಂಗಡಿ ಚಂದ್ರಕಾಂತ ಅಣ್ಣನ ಕಡೆಯಿಂದ ಸ್ವಲ್ಪ ಹಣವನ್ನು ಸಹಾಯಕ್ಕಾಗಿ ಬೇಡ್ಕೊಂಡು ಸಾಮಾನುಗಳೆಲ್ಲ ತಂದಿರುವೆ.
ಇಂಥ ಪರಿಸ್ಥಿತಿ ಬಂದ್ರು ಆ ಗೌರಿ ಸಾಲವನ್ನ ಬೇಗ ಕೊಡ್ಬೇಕು. ಕೊಡದೆ ಹೋದ್ರೆ ಅವ್ರು ಏನ್ ಮಾಡ್ತಾರೋ ಏನೋ, ನಂಗೆ ತುಂಬಾ ಹೆದರಿಕೆ ಆಗುತ್ತೆ.
ಅಶ್ವಿನಿ, ಅಶ್ವಿನಿ, ಬಡವರಾಗಿ ಹುಟ್ಟಿದ ಮೇಲೆ ಏನೇ ಕಷ್ಟ ಬಂದರೂ ಅದನ್ನು ಎದುರಿಸಲು ಸಿದ್ಧರಾಗಿ ನಿಂತಿರಬೇಕು. ಕಷ್ಟ ಬಂದಿದೆಂದು ಸುಮ್ಮನೆ ಕುಳಿತರೆ ಎಂದೂ ಕಷ್ಟ ದೂರವಾಗುವುದಿಲ್ಲ ಕಣೆ.
ಹೌದೌದು, ಅಂದಿನಿಂದ ಇಲ್ಲಿವರೆಗೂ ಬಡವರಾಗಿ ಇದ್ದಿದ್ದು ಆಗೋಯ್ತು. ನಮ್ ಜೀವನ ಕಣ್ಣಿನಲ್ಲಿ ಕೈ ತೊಳೆಯಾಯ್ತು. ಹೀಗಾದ್ರೆ ಹೇಗ್ರಿ ಮುಂದೆ ನಮ್ ಜೀವನ ಹೇಗೆ ಅಂತ?
ಅಳ್ಬೇಡ ಅಳ್ಬೇಡ ಅಶ್ವಿನಿ, ಅಳ್ಬೇಡ. ಆ ದೇವರಾದ್ರೂ ಏನ್ ಮಾಡ್ತಾನೆ? ಇಡೀ ಜಗತ್ತನ್ನೇ ಕಾಯುವವನು ಯಾರು ಬಡವರು ಯಾರು ಶ್ರೀಮಂತರೆಂದು ಹೇಗೆ ಗುರುತಿಸಬಲ್ಲ? ಅಶ್ವಿನಿ, ಇಂದು ದೀಪಾವಳಿ ಹಬ್ಬ ಕಣೆ, ನಾವು ಇಲ್ಲೇ ನಿಂತು ಮಾತಾಡಿದ್ರೆ ಹೇಗೆ? ಮಕ್ಕಳು ಕೂಡ ಎಣ್ಣೆ ಸ್ನಾನ ಮಾಡಿಸ್ಬೇಕು. ಮಕ್ಕಳಿಲ್ಲಿ ಕಾಣಿಸ್ತಾನೆ ಇಲ್ಲ.
ಅಯ್ಯೋ ಆಯ್ತ್ರಿ, ಸ್ನಾನ ಮಾಡಿಸ್ರಾಯ್ತು, ಯಾರು ಬೇಡ ಅಂತಾರೆ? ಮಕ್ಕಳು ಇವತ್ತು ಹಬ್ಬ ಇದೆಯಲ್ಲ, ಪಕ್ಕದ ಮನೆ ಮಕ್ಕಳೊಂದಿಗೆ ಆಟ ಆಡ್ಕೊಂಡ್ ಬರ್ತೀನಿ ಅಂತ ಹೋಗಿದ್ದಾರೆ. ಅವ್ರಿಗೂ ಪಾಪ ಮನೇಲಿ ಇದ್ದಿದ್ದೇನ್ ಮಾಡ್ತಾರೆ, ಬೇಜಾರಾಗೋದಿಲ್ಲ ಅವ್ರಿಗೂ. ನೀವೇ ಹೇಳಿ.
ಓ, ಮಕ್ಕಳಿಲ್ವೇ? ಒಳ್ಳೇದಾಯ್ತು ಕಣೆ.
ಒಳ್ಳೇದಾಯ್ತಾ? ಯಾಕೆ ಒಳ್ಳೇದಾಯ್ತು?
ಹೇ, ಇವತ್ತು ನಿನ್ ಕೈಯಲ್ಲಾದ್ರೂ ನಾನು ಎಣ್ಣೆ ಸ್ನಾನ ಮಾಡಿಸ್ಕೊಳ್ಬೋದಲ್ವಾ?
ಛೀ, ಏನ್ ನೀವು? ಅಲ್ಲ, ಎಷ್ಟೊಂದು ಆಸೆ ಅಂತ ನಿಮ್ಗೆ. ರೀ, ಈಗ ಮಾಡಿ ಮಾಡಿನೇ ಒಂದಲ್ಲ ಎರಡಲ್ಲ ಅಂತ ನಾಲ್ಕು ನಾಲ್ಕು ಮಕ್ಕಳು.
ಇರಲಿ ಕಣೆ, ಇನ್ನೊಂದಾದ್ರೆ ಏನ್ ತೊಂದರೆ ಇಲ್ಲ. ಈ ನಿನ್ನ ಗಂಡನಲ್ಲಿ ದುಡಿದು ಸಾಕುವಷ್ಟು ಛಲ ಹಾಗೆ ಇದೆ ಕಣೆ, ಹಾಗೆ ಇದೆ.
ಹೋಗಿಪ್ಪ, ಚಪ್ಪಲಾನು ಅಷ್ಟೇ ಇದೆ, ಚಪ್ಪಲಾನು ಅಷ್ಟೇ ಇದೆ ಬಿಡಿ ನಿಮ್ಗೆ.
ಏನೇ ತುಂಬಾ ದಿವಸ ಆಯ್ತು, ಇವತ್ತಾದ್ರೂ ಒಂದಿನ.
ನೀ ಹಂಗ ನೋಡಬ್ಯಾಡ.
ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನುಡಿವ, ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನುಡಿವ, ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿರು. ಆ ಬಾನದೆರಳಲ್ಲಿ, ಆ ಸೂರ್ಯದೆದುರಲ್ಲಿ, ಒಲವಿಂದ ನಾವೀಗ ಈ ಗಂಗೆ ದಡದಲ್ಲಿ ಒಂದಾಗಿ ಸವಿಯಾದ ಮಾತೊಂದ ನುಡಿವ. ನೀನೇ ನನ್ನ ಪ್ರಾಣ, ನೀನೇ ನನ್ನ ಪ್ರಾಣ.
ನಿನ್ನ ಬಿಡಲಾರೆ ನಾನೆಂದಿಗೂ. ಹಿತವಾಗಿ ಸೇರಿ ನುಡಿಯುವ. ಹಗಲಲ್ಲಿ ಕಂಡಾಸೆ, ಇರುಳಲ್ಲಿ ಬಂದಾಸೆ, ಎಲ್ಲವೂ ಒಂದೇನೆ ನಿನ್ನೊಡನೆ ಇರುವಾಸೆ. ಬೇರೇನು ನಾ ಕೇಳೆ ನಲ್ಲಾಣೆ ನಲ್ಲೇ. ನಾವು ಎಂದೂ ಹೀಗೆ ನಲಿವ, ನಾವು ಎಂದೂ ಹೀಗೆ ನಲಿವ. ನಿನ್ನ ಬಿಡಲಾರೆ ನಾನೆಂದಿಗೂ. ಲಾ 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 ಲಾ. ಸೇರಿ ನಡೆವ,
ಸೇರಿ ನುಡಿವ,
ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು.
ನನ್ನ ಉಸಿರಲ್ಲಿ ಎಂದು ಉಸಿರಾಗಿರು.
ನಿನ್ನ ಬಿಡಲಾರೆ ನಾನೆಂದಿಗೂ.
ನೀವು ಇಲ್ಲಿ ಹೇಳ್ ಕಳಿಸಿದ್ರೆ ನಾನೇ ಬರ್ತಿದ್ದೆ.
ಇಲ್ಲಿ ಮಾಡಿದ ಸಾಲವನ್ನು ತೀರಿಸುವುದನ್ನು ಬಿಟ್ಟು ಈ ಹೆಂಡತಿ ಚಕ್ಕಲ್ಲಿ ನೋಡುತ್ತೇನೆ.
ಗೌಡ್ರೆ, ನಾನು ಮಾಡಿದ ಸಾಲಕ್ಕಾಗಿ ನಿಮ್ಮ ಮನೆಯಲ್ಲಿ ದುಡಿತಿರ್ಬೇಕು. ಇನ್ನು ಸ್ವಲ್ಪ ದಿವಸ ಸಾಲವನ್ನು ಚುಕ್ತೆ ಮಾಡ್ಬಿಡ್ತೀನಿ ಸರ್, ಚುಕ್ತೆ ಮಾಡ್ತೀನಿ.
ನೀನು ನಮ್ಮ ಮನೆಯಲ್ಲಿ ದುಡಿಯುತ್ತಿರುವೆ ಎಂಬ ಮಾತ್ರಕ್ಕೆ ನೀನು ಮಾಡಿದ ಸಾಲ ತೀರುವುದಿಲ್ಲ. ಇನ್ನಷ್ಟು ಒಟ್ಟಿಗೆ ಚಕ್ರ ಬಡ್ಡಿಯಾಗಿ ಬೆಳೆಯುತ್ತದೆ ವಿನ ಅದೆಂದೂ ತೀರುವುದಿಲ್ಲ. ಸುಂದರವಾದ ಹೆಂಡತಿ ಇಟ್ಕೊಂಡು ಒಬ್ಬನೇ ಯಾಕೆ ದುಡಿತೀಯಾ ಜೊತೆಗೆ?
ಗೌಡ್ರೆ, ನಾನೊಬ್ಬ ನಿಮ್ಮ ಮನೆಯಲ್ಲಿ ದುಡಿದು ನಿಮ್ಮ ಸಾಲವನ್ನು ಬಡ್ಡಿ ಸಮೇತವಾಗಿ ತೀರಿಸ್ತೀನಿ ಗೌಡ್ರೆ, ತೀರಿಸ್ತೀನಿ.
ಬಡ್ಡಿ ಸಮೇತ ಈ ಗೌಡ ಹಣ ಕೇಳಲು ಬಂದವರಿಗೆ ಹಣ ಹಂಚಿ ಕೊಡ್ತಾನೆ.
ಅವರಲ್ಲಿ ಕೇಳಲು ಬಂದಾಗ ಕೊಡದೇ ಇದ್ರೆ ಹತ್ತಿ ಬಿಡ್ತಾನೆ. ಇದೇ ಗೌಡನ ಕ್ಯಾರೆಕ್ಟರ್.
ನಿಮ್ಮ ಕಾಲು ಬಿದ್ದು ಕೇಳ್ಕೊಳ್ತಾ ಇದ್ದೀನಿ, ಸ್ವಲ್ಪ ದಾರಿ ದಯವಿಟ್ಟು ಇಲ್ಲ ಅಂತ ಹೇಳ್ಬೇಡಿ. ಹಣ ಹೇಗಾದ್ರೂ ಕೊಟ್ಬಿಡ್ತೀನಿ ಗೌಡ್ರೆ.
ನೋಡ ಅಶ್ವಿನಿ, ನಿಮ್ಮಂತವ್ರು ಈ ಬಡವನ ಬಡವರು ಶ್ರೀಮಂತರ ಕಾಲಿಡ್ರೆ ನನ್ನ ಗೌರವಕ್ಕೆ ಅವಮಾನ. ಒಂದು ಅವಕಾಶ ಕೊಡ್ತೀನಿ, ಬಟ್ ಒಂದ್ ದಿವಸ ಸುಖ ನೀಡ.
ಗೌಡ, ಏನೆಂದು ಶ್ರೀಮಂತ ಪುಣ್ಯ, ನಾವು ಬಡವರಾಗಿರ್ಬೋದು. ನಿಮ್ಮಿಂದ ಸಾಲ ಮಾಡಿ ಬರ್ತ ಮಾಡಿದ್ದಕ್ಕೆ ನನ್ನ ಹೆಂಡತಿಯನ್ನು ನಿನ್ನಲ್ಲಿ ಕಳಿಸ್ಕೊಟ್ಬಿಟ್ಟು ನೀಚಲ್ಲ ನೀಚಲ್ಲ.
ಈ ಶ್ರೀಮಂತ ಗೌಡನಿಗೆ ಪುಣ್ಯ ಹಿಂದೆ ಸಾಲಕ್ಕೆ ಹಿಂತಿರುಗಿಕೊಡಬೇಕು. ಪಾಪ ಬಡವಂತ ಸುಮ್ಮನೆ ಬಿಟ್ರೆ ಈ ಗೌಡನಿಗೆ ಶ್ರೀಮಂತ ಪುಣ್ಯ ಅಂದ್ಯಲ್ಲ.
ಮಾಡಿ ಸಾಲಕ್ಕಾಗಿ ನಿಮ್ಮ ಮನೆ ದುಡಿತೀನಿ. ಇನ್ನು ಸ್ವಲ್ಪ ದಿವಸ ಎಲ್ಲಿಂದ ಸಾಲ ಬೇಡಿಕೊಂಡು ನಿಮ್ಮ ಸಾಲವನ್ನು ಚುಕ್ತ ಮಾಡ್ತೀನಿ ಗೌಡ್ರೆ, ಚುಕ್ತ ಮಾಡ್ತೀನಿ. ನಮ್ಮನ್ನು ಬಿಟ್ಟು ಬಿಡಿ ಗೌಡ್ರೆ, ನಮ್ಮನ್ನು ಬಿಟ್ಟು ಬಿಡಿ, ನಮ್ಮನ್ನು ಬಿಡಿ ಗೌಡ್ರೆ.
ಈ ದಾರವನ್ನ ನಾನ್ ನೋಡಿ ಕಟ್ಟಿ ಅಂದ್ರೆ
ಅಶ್ವಿನಿ, ಅಶ್ವಿನಿ, ಏನು ಮಾಡ್ತಿರ್ವೆ? ಹೆಣ್ಣಿಗೆ ಮುಖ್ಯವಾದ ಬೇಕಾದ ಮಂಗಲ್ಯವನ್ನು ತೆಗೆಯುವಿಯಾ? ಬೇಡ ಅಶ್ವಿನಿ, ಬೇಡ
ಗಂಡನ ಮಾನ ಎಲ್ಲರ ಮುಂದೆ ಹೋಗ್ತಿರುವಾಗ ಈ ಬಂಗಾರದ ಚೂರ ಮಾಂಗಲ್ಯ ಕಟ್ಕೊಂಡು ಏನ್ರಿ? ಈ ಮಾಂಗಲ್ಯದ ಬೆಲೆ ಈ ಅರಿಶಿನಕ್ಕೆ ಎದಕ್ಕಿಂತ ಹೆಚ್ಚಿನದಾಗಿದೆ. ಇದು ಬಂಗಾರದ ತಾಳಿ ಅಲ್ಲದೆ ಇರಬಹುದು. ಅಷ್ಟ ಐಶ್ವರ್ಯದ ಅಷ್ಟ ಮುತ್ತೈದರು ಆಶೀರ್ವಾದ ಮಾಡಿದ್ದಾರೆ ಈ ಅರಿಶಿನ ತುಂಬಿದ ತಾಳಿಗೆ. ಈ ತಾಳಿ ಎಂಬ ಅರಿಶಿನ ಕೊಂಬಿಗೆ ನೀವು ಮನಸ್ಸೆಂಬ ಮನಸ್ಸಾಕ್ಷಿಯನ್ನ ಹಚ್ಚಿ ನನ್ನ ಹೆಂಡತಿ ನೂರು ಕಾಲ ಮುತ್ತೈದೆಯಾಗಿರ್ಲಿ ಅಂತ ಅಷ್ಟ ಐಶ್ವರ್ಯದ ಆಶೀರ್ವಾದ ಮಾಡಿ ಆ ದೇವರ ನೆನೆಸ ಕಟ್ಟಿ ನನ್ನ ಕೊರಳಿಗೆ ತಾಳಿಯಲ್ಲ.
ಬೇಡ ಅಶ್ವಿನಿ, ಬೇಡ. ನಿನ್ನಲ್ಲಿರುವ ಎಲ್ಲ ಬಂಗಾರವನ್ನು ಬಿಟ್ಟು ಸಾಲವನ್ನು ತೀರಿಸುವೆ. ದಯವಿಟ್ಟು ಈ ನಿರ್ಧಾರ ಬೇಡ, ನಿರ್ಧಾರ ತೆಗೆದುಕೊಳ್ಳಬೇಡ ಅಶ್ವಿನಿ, ನಿರ್ಧಾರ ತೆಗೆದುಕೊಳ್ಳಬೇಡ.
ಇಲ್ಲ, ಸಾಲಗಾರ ಮನೆಗೆ ಬಂದು ನನ್ನ ಗಂಡನಿಗೆ ಹೀನಾಯವಾಗಿ ಬೈತಿರುವಾಗ ಈ ಬಂಗಾರ ಹಾಕೊಂಡು ಮೆರೆಯಬೇಕೇನ್ರಿ ನಾನು? ಈ- ಈ ತಾಳಿಯನ್ನು ಮಾರಿ ಕೊಂಚ ಸಾಲವನ್ನು ತೀರಿಸ್ಬೋದು. ನೀವು ತಾಳಿ.
ಕಟ್ತೀರೋ? ಕಟ್ಟಿ ಹೋದ್ರೆ ನಾನೇ
ಅಶ್ವಿನಿ,
ನಿನ್ನ ಮೇಲೆ ಆಣೆ ನನ್ನ ಕೈ ಕಟ್ಟಿಬಿಟ್ಟೆಯಾ?
ಕಾರೇಶು ದಾಸಿ ಕರುಣೇಶು ಮಂತ್ರಿ ಭೋಜೇಶು ಮಾತಾ ರೂಪೇಶು ಲಕ್ಷ್ಮೀ ಕ್ಷಮೆಯ ಧರಿತ್ರಿ ಶಯನೇಶು ಮಾಂಗಲ್ಯವೆಂಬ ಸರವು ಶ್ರೀಮತಿಗೆ ಸಿರಿಯವರವು ಅಂಬುಗೆಯ ಅವಳ ಉಸಿರು, ಅಂಬುಗೆಯ ಅವಳ ಉಸಿರು. ಮುತ್ತೈದೆಯೆಂಬ ತನವೇ ಹೆಣ್ಣಾದ ಅವಳ ಒಡವೇ. ಮಾಂಗಲ್ಯವೆಂಬ ಸರವು ಶ್ರೀಮತಿಗೆ ಸಿರಿಯವರವು ಅಂಬುಗೆಯ ಅವಳ ಉಸಿರು, ಅಂಬುಗೆಯ ಅವಳ ಉಸಿರು.
ಹೋಗಿದ್ರೆ ಈ ಮಾಂಗಲ್ಯವನ್ನ ಮಾರಿ ಈ ಬಂದ ಹಣದಿಂದ ಅವ್ರ ಸಾಲ ಕೊಡಿ, ಕೊಂಚನಾದ್ರೂ ಸಾಲ ಭಾರ ಕಡಿಮೆ ಆಗುತ್ತೆ. ದಯವಿಟ್ಟು ಇಲ್ಲ ಅನ್ಬೇಡಿ.
ಗೌಡ್ರೆ, ತಗೊಳ್ಳಿ ಗೌಡ್ರೆ, ತಗೊಳ್ಳಿ. ಎಷ್ಟು ಬರುತ್ತೋ ಅಷ್ಟು ದುಡ್ಡನ್ನು ತಗೊಂಡು ಸ್ವಲ್ಪ ಸಾಲನಾದ್ರೂ ಚುಕ್ತ ಮಾಡಿಕೊಳ್ಳಿ ಸಾಕು. ಗೌಡ್ರೆ, ಗೌಡ್ರೆ ತಗೊಳ್ಳಿ.
ಮಾಂಗಲ್ಯ ವರೆ ವಾ, ಅವಳು ಮಾಂಗಲ್ಯ ಕೊಟ್ಟಾಳಂತೆ, ಇವಂತ ನನ್ ಕೊಡ್ತಾರಂತೆ. ವಾರೆ ವಾ, ಇದರಿಂದ ಸ್ವಲ್ಪ ಗೊತ್ತಿರುದಿಲ್ಲ. ಮಾಡ್ಸೋ ಸಾಲಕ್ಕೆ ಮಕ್ಕಳನ್ನು ಬೀದಿ ಪಾಲು ಮಾಡ್ಬಿಡ್ತಿಲ್ಲ ಪಾಪಿ.
ಇನ್ನೊಂದು ಸ್ವಲ್ಪ ದಿವಸ ಟೈಮ್ ಕೊಡಿ ಗೌಡ್ರೆ, ಇನ್ನೊಂದು ಸ್ವಲ್ಪ ದಿವಸ ಟೈಮ್ ಕೊಡಿ. ಹೇಗಾದ್ರೂ ಮಾಡಿ ನಿಮ್ಮ ಸಾಲವನ್ನು ಚುಕ್ತ ಮಾಡ್ತೀನಿ ಗೌಡ್ರೆ, ಚುಕ್ತ ಮಾಡ್ತೀನಿ.
Time time time. ಈ ಗೌಡನಿಗೆ ಬಿಡಿಸದೇ ಇರುವುದನ್ನು ಕಡೆ ಟೈಮ್. ನೀನೆಷ್ಟೇ ಬೇಡಿಕೊಂಡ್ರು ಈ ಗೌಡ ಕೇಳುವನಲ್ಲ.
ಗೌಡ್ರೆ, ನಿಮಗೆ ಕೈ ಮುಗಿದು ಬೇಡಿಕೊಳ್ಳುವೆ.
ನೀನೆಷ್ಟೇ ಕೈ ಮುಗಿದ್ರು ಈ ಗೌಡ ಕೇಳುವನಲ್ಲ. ನೆನೆಸಿಕೋ ನಿನ್ನ ಮಕ್ಕಳನ್ನು. ಗೌಡ ಕಾಲಿಟ್ರೆ ಸರ್ವನಾಶ.
ಅಶ್ವಿನಿ, ಪ್ರಕಾಶ, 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 ನನ್ನದೊಂದು ಮಾತು ನೆರವೇರಿಸಿಕೊಡ್ತೇನಪ್ಪ. ಎಷ್ಟೇ ಕಷ್ಟ ಬಂದರೂ ನಿನ್ನ ತಮ್ಮ ತಂಗಿರು ಮಾತ್ರ ಕೈ ಬಿಟ್ಬಿಡಪ್ಪ, ಕೈ ಬಿಡ್ಬಿಡ.
ಸೇಡಿನ ಜ್ವಾಲೆಗೆ ಬಲಿಯಾಯಿತೇ ಜೀವ, ಸೇಡಿನ ಜ್ವಾಲೆಗೆ ಬಲಿಯಾಯಿತೇ ಜೀವ, ಪ್ರೀತಿಯ ಒಡಲಿಗೆ ಬೆಂಕಿ ಇಟ್ಟಿತೇ ದೈವ. ಕರ್ಮಕ್ಕೆ ಹೊಣೆ ಯಾರೋ, ಕರ್ಮಕ್ಕೆ ಹೊಣೆ ಯಾರು? ಯಾರು ಮಾಡಿದ ಪಾಪ ಯಾರು ತೀರಿಸಬೇಕು? ಸೇಡಿನ ಜ್ವಾಲೆಗೆ ಬಲಿಯಾಯಿತೇ ಜೀವ, ಪ್ರೀತಿಯ ಒಡಲಿಗೆ ಬೆಂಕಿ ಇಟ್ಟಿತೇ ಜೀವ. ಆ.